ಅಲ್ಲಿ ಮೈಯಾಗಿನ ಮೈಕೈ ನೋವು ಕಡಿಮೆ ಆಗಕ್ಕೆ ಈ ಒಂದು ಕಾಳನ್ನು ಭಾಳ ಬಳಸ್ತಾರ್ರಿಪ್ಪ. ಅದ್ರಾಗೂ ಡಿಲೆವರಿ ಆದ್ಮೇಲೆ ಬೆನ್ನು ನೋವು ಬರಬಾರ್ದು, ಮೂಳೆಗಳಿಗೆ ಶಕ್ತಿ ಬರಲಿ ಅಂಥೇಳಿ ಇದ್ರದ್ದು ಡಿಫ್ರೆಂಟ್ ಡಿಫ್ರೆಂಟ್ ರೆಸಿಪಿ ಮಾಡ್ಕೊಡ್ತಾರೆ. ಬಟ್ ನೀವು ಯಾವತ್ತೂ ಕೇಳಲಾರ್ದಂಥ ಒಂದು ರೆಸಿಪಿ ಉದ್ದಿನ ಕಾಳಿನ ರೊಟ್ಟಿ ಮಾಡೋದು ನಾನು ನಿಮಗೆ ತೋರ್ಸಾತೇನೆ. ಅಗದಿ ಟೇಸ್ಟ್ ಇರ್ತೈತಿ, ಭಾರಿ ಮಸ್ತ್ ಇರ್ತೈತಿ. ಒಂದೇ ಥರ ರೆಸಿಪಿ ಮಾಡ್ಕೊಂಡು ವಡೆ ಪಾಯಸ ಹಿಂಗೆ ತಿಂದು ಬೇಜಾರಾಗಿತ್ತಂದ್ರೆ ಇದನ್ನು ಮಸ್ಟ್ ಟ್ರೈ ಮಾಡಿರಿ. ಹೆಂಗೆ ಮಾಡೋದತ್ತು ನೋಡೋಣ. ಅದಕ್ಕಿಂತ ಮೊದಲ ನಿಮಗೆಲ್ಲರಿಗೂ ನನ್ನ ಚಾನಲ Zero Oil Cooking ಸ್ವಾಗತ ರೀಪ. ನೀವು ಮಾಡೋ ಎಲ್ಲ ಅಡುಗೆನೂ ನಾ ಎಣ್ಣೆ ಇಲ್ದ ಮಾಡ್ತೀನಿ. ಇದರಿಂದ ನಮ್ಮ ದೇಹಕ್ಕೆ ಬ್ಯಾಡ್ ಕೊಲೆಸ್ಟ್ರಾಲ್ ಸೇರಂಗಿಲ್ಲ. ಬ್ಯಾಡ್ ಕೊಲೆಸ್ಟ್ರಾಲ್ ಇಲ್ಲ ಅಂದ್ರೆ ಎಲ್ಲ ರೋಗಗಳಿಂದನೂ ನಾವು ಮುಕ್ತಿ ಆದಂಗೆ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಫೇಸ್ಬುಕ್ದಾಗ ನೋಡತ್ತಿದ್ರೆ ಫಾಲೋ ಮಾಡೋದು ಮರಿಬೇಡ್ರಿ. ಬರ್ರಿ ಹಂಗಾರ ಇದನ್ನು ಚಾಲು ಮಾಡೋನು, ಎಂಡ್ ತನಕ ನೋಡ್ಕೊರಿ. ಮತ್ತು ಇಲ್ಲೇನು ಮಾಡತ್ತನ್ನ, ಕರಿ ಉದ್ದಿನ ಕಾಳು ಒಂದು ರಾತ್ರೆಲ್ಲ ನೆನೆಸಿಟ್ಬಿಟ್ಟಿನಿ. ಅವು ಹಿಂಗೆ ಕಲರ್ ಚೇಂಜ್ ಆಗಿಬಿಟ್ಟವು, ಯಾಕತ್ತ ನನಗೂ ಗೊತ್ತಿಲ್ಲ, ನಿಮಗೆ ಗೊತ್ತಿದ್ರೆ ಹೇಳ್ರಿ. ಅವತ್ರನ್ನ ಇಲ್ಲಿ ಏನು ಮಾಡಕತ್ತೇನಂದ್ರೆ ಒಂದು ಮಿಕ್ಸಿ ಜಾರ್ದಾಗ ಹಾಕೊಳತ್ತೇನಿ. ಅಷ್ಟು ಏನು ಒಂದು ಆಲ್ಮೋಸ್ಟ್ ಒಂದು 1/4 kg ಅಷ್ಟು ಇರ್ಬೋದು. ಇವ ಬ್ಲ್ಯಾಕ್ ಉರ್ಗ್ ದಾಲ್ ಅಂತ ನಿಮಗೆ ಸಿಗ್ತಾವು. ಅದನ್ನು ನಾ ಡಿಮಾರ್ಟಿಂದ ತೊಗೊಂಡು ಬಂದಿದ್ನಿ. ಇಲ್ಲಿ ನೋಡಿ, ಇಲ್ಲಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಅವತ್ರನ್ನ ನಾ ಇಲ್ಲಿ ಏನು ಮಾಡ್ಕೊಳತ್ತೇನೆ ಅಂದ್ರೆ ಎಷ್ಟು ಗಟ್ಟಿ ಆಗ್ತೈತಿ ಮತ್ತು ಎಷ್ಟು ಸ್ಮೂತ್ ಆಗ್ತೈತಿ ಹಾಗೂ ರುಬ್ಕೋಬೋದು, ತರಿ ತರಿನೂ ರುಬ್ಕೋಬೋದು. ಬಟ್ ನಿಮಗೆ ಯಾವ್ದು ಇಷ್ಟ ಆಗ್ತೈತಿ ನೋಡ್ರಿ. ನಾ ಇಲ್ಲೇ ಸ್ಮೂತಾಗಿ ಮಾಡ್ಕೊಂಡೇನಿ, because ನನ್ನ ಮಗಳು ತಿನ್ಬೇಕನ್ನೋ ಒಂದೇ ಒಂದು ರೀಸನಿಗೆ. ಇದರಿಂದ ನಮ್ದು ಹಿಮೋಗ್ಲೋಬಿನೂ ಇನ್ಕ್ರೀಸ್ ಆಗ್ತೈತಿ, ದೇಹಕ್ಕೆ ಭಾರಿ ಬೆನಿಫಿಟ್ಸ್ ಇದೆ. ಸೊ ಇದನ್ನು ನಾ ಒಂದು ಬೌಲ್ನಾಗ ಟ್ರಾನ್ಸ್ಫರ್ ಮಾಡ್ಕೋತೇನೆ ನೀಟಾಗಿ. ಸ್ವಲ್ಪ ಇದು ಜಿಗಟಿರ್ತೈತಿ, ಸೊ ಅದಕ್ಕಿಲ್ಲಿ ನಾನು ಸ್ಪೂನ್ ಯೂಸ್ ಮಾಡತ್ತೇನೆ. ಆಮೇಲೆ ನೀವು ನೀರು ಹಚ್ಚಿ ಇಲ್ಲ ಸ್ವಲ್ಪ ಅಕ್ಕಿ ಹಿಟ್ಟು ಹಚ್ಚಿ ಅದೇನು ಮಿಕ್ಸಿ ಜಾರ್ನಾಗ ಇದನ್ನಾಗಿರ್ತೈತಲ್ಲ ಅದನ್ನು ತಕ್ಕೋರಿ. ಆ್ಯಕ್ಚುಲಿ ಇಲ್ಲಿ ಜಾಸ್ತಿ ನೀರು ಹಾಕಿ ಅಳಗ್ಯಾಡ್ಸಿ ಇದನ್ನು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ರೊಟ್ಟಿ ಬರಂಗಿಲ್ಲ. ನಮಗೆ ಈ ಕನ್ಸಿಸ್ಟೆನ್ಸಿ ಇದು ಫುಲ್ ಗಟ್ಟಿನೇ ಇರಬೇಕು. ಸೊ ಇದಕ್ಕೆ ನಾ ಇಲ್ಲಿ ಏನು ಮಾಡತ್ತೇನೆ, ಈರುಳ್ಳಿ ಮತ್ತು ನಿಮಗೆ ಯಾವ್ದ್ಯಾವ್ದು ವೆಜಿಟೇಬಲ್ಸ್ ಬೇಕಲ್ಲ ನೀವು ಆ ವೆಜಿಟೇಬಲ್ಸನ್ನು ಹಾಕ್ಕೋಬೋದು. ಇದೇ ವೆಜಿಟೇಬಲ್ಸ್ ಹಾಕ್ಕೋಬೇಕಂತೇನಿಲ್ಲ. ನಾನಿಲ್ಲಿ ಈರುಳ್ಳಿ, ಶುಂಠಿ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಅದು ನಾ ಇಲ್ಲಿ ಯೂಸ್ ಮಾಡ್ಕೊಳತ್ತೇನೆ. ನೀವು ಬೇಕಾದ್ರೆ ಕ್ಯಾರೆಟ್, ಆಮೇಲೆ ಏನಾದರೂ ಕಾರ್ನ್ ಇದ್ರೆ ಕಾರ್ನ್ ಹಾಕೋರಿ, ಯಾವ್ದು ಆಗ್ತೈತೆ ಅದು. ಸ್ವಲ್ಪ ಉಪ್ಪು ಇಲ್ಲಿ ಒಂದು ಸ್ವಲ್ಪ ಒಂದೀಟು ಕೈ ಮುಂದೆ ಮಾಡೇನ ಹಾಕಬೇಕಾಗ್ತೈತಿ, ಯಾಕಂದ್ರೆ ರುಚಿ ಬೇಕಲ್ಲ ಅದಕ್ಕೆ. ಯಾಕಂದ್ರೆ ಬ್ಲ್ಯಾಕ್ ಉರ್ಗ್ದಾಲ್ ಒಂದು ಟೇಸ್ಟ್ ಬ್ಯಾರೆನೇ ಇರ್ತೈತೆ, ಆಲ್ಮೋಸ್ಟ್ ನಿಮ್ಗೆ ಗೊತ್ತಿರ್ತೈತೆ ಅನಿಸ್ತೈತೆ, ಅದೊಂಥರ ಒಳ್ಳೆ ಒಳ್ಳೆ ಟೇಸ್ಟ್ ಇರ್ತೈತಿ. ಸೊ ಅದಕ್ಕೆ ಮಕ್ಕಳು ತಿನ್ಬೇಕಂದ್ರೆ ಸ್ವಲ್ಪ ಉಪ್ಪು ಖಾರ ಸ್ವಲ್ಪ ಜಾಸ್ತಿ ಹಾಕ್ರಿ. ಖಾರದ ಬದ್ಲಿ ನೀವು ಇಲ್ಲಿ ಬೆಟ್ರ್ ಏನಂದ್ರೆ ಮೆಣಸಿನ ಕಾಳು ಯೂಸ್ ಮಾಡೋದು ಬೆಟ್ರ ಮಕ್ಕಳಿಗೆ ಕೊಡಾಕತ್ತಿದ್ರೆ. ಓಕೆ, ಸೊ ನಾ ಇದನ್ನೇನು ಮಾಡತ್ತೇನೆ, ಚಂದಂಗೆ ಕಲಸ್ಕೊಳತ್ತೇನೆ. ನಂಗೆ ಒಂದು ಸ್ವಲ್ಪ ಯಾಕೋ ಭಾಳ ತೆಳುವಾಗೈತಿ ಇದು ಅಂತ ಅನ್ಸಾಕೈತು. ಅದಕ್ಕೆ ನಾ ಇಲ್ಲಿ ಏನು ಮಾಡ್ತೇನಪ್ಪ ಅಂತಂದ್ರೆ ಅಕ್ಕಿ ಹಿಟ್ಟು ಮಿಕ್ಸ್ ಮಾಡ್ಕೋತೀನಿ. ನೀವು ಬೇಕಾದ್ರೆ ರಾಗಿ ಹಿಟ್ಟು ಮಿಕ್ಸ್ ಮಾಡ್ಕೋಬೋದು, ಜೋಳದ ಹಿಟ್ಟು ಮಿಕ್ಸ್ ಮಾಡ್ಕೋಬೋದು, ಯಾವುದಾದ್ರೂ ನೀವು ಮಿಕ್ಸ್ ಮಾಡ್ಕೋಬೋದು. ಅದಕ್ಕೆ ಫಸ್ಟಿಗೆ ಮಿಕ್ಸರ್ದೇನು ತೆಗಿತಿರ್ತಿರಲ್ಲ ಎಲ್ಲ ಇದನ್ನು, ಅವಾಗ ನೋಡ್ಕೋರಿ ಗಟ್ಟಿ ಐತೋ ಇಲ್ವೋ. ನೀರು ಹಾಕಿ ಅಂತೂ ರುಬ್ಬಕ್ಕೆ ಹೋಗ್ಬೇಡ್ರಿ, ಅದೇನು ನೆನೆದಿರ್ತೈತಲ್ಲ ಅದಷ್ಟು ಸಫಿಷಿಯಂಟ್ ಅದನ್ನು ಫುಲ್ ರುಬ್ಬಾಕ. ಸೊ ನೋಡಿ ಇಲ್ಲಿ ಹಿಂಗೆ ಇದನ್ನೆಲ್ಲ ಇದನ್ನು ಮಾಡ್ಕೊಂಡು ನಾ ಇಲ್ಲೇನು ಮಾಡತ್ತೀನಿ, ಸ್ವಲ್ಪ ಅಕ್ಕಿ ಹಿಟ್ಟು ಆ್ಯಡ್ ಮಾಡ್ಕೊಳತ್ತೀನಿ. ಸೊ ಇನ್ನು ಈ ಉದ್ದಿನ ಬೇಳೆನ ಸ್ಪೆಷಲಿ ಮೈಕೈ ನೋವು ಆಗಬಾರ್ದು, ಮೂಳೆಗಳು ಸ್ಟ್ರಾಂಗ್ ಆಗ್ಬೇಕಂತ ಕೊಡ್ತಾರೆ. ಯಾಕಂತಂದ್ರೆ ಇದ್ರಾಗ ಪೊಟ್ಯಾಷಿಯಮ್ಮ, ಕ್ಯಾಲ್ಸಿಯಮ್ಮ ಭಾಳ ಇರ್ತೈತಿ. ಮತ್ತು ಇದು ಕಪ್ಪು ಸಿಪ್ಪೆ ಉಳ್ಳದಾಗಿರೋದ್ರಿಂದ ಇದ್ರಾಗ ಮೂಳೆಗಳನ್ನು ಬಲವರ್ಧನೆ ಅಂದ್ರೆ ಶಕ್ತಿ ಕೊಡೋಕೆ ಜಾಸ್ತಿ ಆದಂಥ ಒಂದು ಅಂಶ ಇರ್ತೈತಿ. ಆಸ್ಟೋಪೊರೋಸಿಸ್ ಯಾರಿಗೆಲ್ಲ ಮೂಳೆಗಳ ಸವೆತ ಐತಿ, ಸಂಧಿವಾತ ಐತಿ, ಅವ್ರು ಇದನ್ನು ಜಾಸ್ತಿ ತಿನ್ನಬೇಕು. ಅಷ್ಟೇ ಅಲ್ಲದೆ ಇದ್ರಾಗ ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಇರೋದ್ರಿಂದ ಈ ಜಾಯಿಂಟ್ಸ್ ಪೇನ್ ಅಂತ ಏನಂತಾರಲ್ಲ ಅವೆಲ್ಲ ಬರಂಗಿಲ್ಲ. ಪ್ಲಸ್ ಇದೊಂದು ಡಯಟ್ರಿ ಫೈಬರ್ ಆಗಿರೋದ್ರಿಂದ ನಾವು ಇದನ್ನು ಎಷ್ಟು ತಿಂತೇವಲ್ಲ ಅಷ್ಟು ನಮ್ಮದು ಬ್ಲಡ್ ಶುಗರ್ ಕೂಡ ಕಡಿಮೆ ಇರ್ತೈತಿ. ಸೊ ಇದ್ರಾಗ ಪೊಟ್ಯಾಷಿಯಮ್ ಜಾಸ್ತಿ ಇರೋದ್ರಿಂದ ನಮ್ಮ ರಕ್ತನಾಳಗಳೊಳಗೆ ಬ್ಲಡ್ ಪ್ರೆಷರ್ನ ಕಡಿಮೆ ಮಾಡ್ತೈತಿ. ಸೊ ಹಿಂಗೆ ಒಂದು ಬಟರ್ ಪೇಪರ್ ತೊಗೊಂಡು ಅದಕ್ಕೆ ಚಂದಂಗೆ ನೀರು ಹಚ್ಕೊಂಡು ಇಲ್ಲಿ ತೆಳ್ಳಗೆ ರೊಟ್ಟಿ ಸೈಜಿಗೆ ನಾ ಇದನ್ನು ತಟ್ಕೊಳಕತ್ತೀನಿ. ನೀವು ಏನಾದರೂ ಫಸ್ಟ್ ಟೈಮ್ ಇದನ್ನು ನೋಡತ್ತಿದ್ರೆ, ಫಸ್ಟ್ ಟೈಮ್ ನೋಡತ್ತೇನಂತ ನಂಗೆ ಹೇಳ್ರಿ, ಯಾಕಂದ್ರೆ ನಾ ಎಲ್ಲೂ ಕೇಳಿಲ್ಲ ಉದ್ದಿನ ಬೇಳೆಯಿಂದ ರೊಟ್ಟಿ ಮಾಡೋದ. I hope ಇದು ನನ್ನ my new recipe ಅಂತ ಅನ್ಕೊತೀನಿ. ನನಗೂ ಗೊತ್ತಿರಲಿಲ್ಲ, ಹಂಗೆ ಹಿಂಗೆ ಏನೋ ಮಾಡೋಕೆ ಹೋಗಿ ಟ್ರೈ ಮಾಡೀನಿ, ಭಾಳ ಮಸ್ತ್ ಬಂದಿತ್ತು. ಫಸ್ಟ್ ಟೈಮ ಮನ್ಯಾಗ ಎಲ್ಲರೂ ಲೈಕ್ ಮಾಡಿದ್ರು, ಅದಕ್ಕೆ ಸೆಕೆಂಡ್ ಟೈಮ್ ಮಾಡಿ ಇಲ್ಲಿ ವೀಡಿಯೋ ಅಪ್ಲೋಡ್ ಮಾಡಕತ್ತೀನಿ. ಭಾಳ ಸಿಂಪಲ, ಬೇರೆ ಎಲ್ಲ ರೊಟ್ಟಿಗಳು ಮಾಡೋಕ್ಕಿಂತ ಇದು ಭಾಳ ಈಸಿ, ಕೈಗೆ ಅಂಟ್ಕೊಳಂಗಿಲ್ಲ, ತೆಳ್ಳಗೆ ಸಣ್ಣ ಸಣ್ಣ ಮಾಡ್ರೂ ಭಾರಿ ಮಸ್ತ್ ಆಗ್ತಾವೆ. ಇದನ್ನು ಹಂಚಿನ್ಯಾಗ ಹಾಕಿ ಎರಡು ಕಡೆ ಮಸ್ತ್ ಬೇಯಿಸ್ಕೊಳತ್ತೀನಿ. ನಾ ಇಲ್ಲಿ ಯಾವುದೇ ರೀತಿ ಎಣ್ಣೆ ತುಪ್ಪ ಬಳಸತ್ತಿಲ್ಲ, ಯಾಕೆ ಅನ್ನೋದನ್ನು ನಾನು ನಿಮಗೆ ಪ್ರತಿ ವೀಡಿಯೋದಾಗೂ ಹೇಳೇ ಅದೇನು. ಹೌದಂತಿರೋ ಇಲ್ಲಂತಿರೋ ನೀವು ಎಣ್ಣೆ ಅದು ಬಳಸಕ್ಕೆ ಹೋಗಬೇಡ್ರಿ. ಪ್ಲಸ್ ಇದ್ರಾಗ ಭಾಳ ರೀತಿಯಾದಂಥ ಪೌಷ್ಟಿಕಾಂಶಗಳದಾವು. ಮೇನ್ ಪ್ರೋಟೀನ್ ಇದು. ಯಾರೆಲ್ಲ ವೆಜಿಟೇರಿಯನ್ ಅದಿರಿ ನನ್ನಂಗೆ, ಅವ್ರಿಗೆ ಮೇನ್ ಪ್ರೋಟೀನ್ ಸೋರ್ಸ್. ಯಾಕಂದ್ರೆ ನಮ್ಮ ಡೈಲಿ ಏನು ಪ್ರೋಟೀನ್ ಸೋರ್ಸ್ ಇರ್ತೈತಲ್ಲ ಅದನ್ನು ನಾವು ಫುಲ್ಫಿಲ್ ಮಾಡ್ಕೊಳಕ್ಕೆ ಆಗಂಗಿಲ್ಲ. ಸೊ ಈ ರೀತಿ ಕಾಳುಗಳನ್ನು ತಿನ್ಬೇಕು. ಬರೀ ಪಲ್ಯ ಮಾಡ್ಕೊಂಡು, ಸಾರು ಮಾಡ್ಕೊಂಡು, ಇಲ್ಲ ಅದ ಇದ ಮಾಡ್ಕೊಂಡು ತಿಂದ್ರೆ ಟೇಸ್ಟ್ ಅನ್ಸಂಗಿಲ್ಲ. ಯಾಕಂದ್ರೆ ಹೆಲ್ತ್ ಎಷ್ಟಿಗೆ ಇಂಪಾರ್ಟೆಂಟೋ ಫುಡ್ಡ ಅಷ್ಟು ಬಾಯಿಗೆ ರುಚಿನೂ ಇಂಪಾರ್ಟೆಂಟ್. ಅದಕ್ಕೆ ಹಿಂಗೆ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿಯಾಗಿ ಮಾಡ್ಕೊಂಡು ತಿನ್ನೋದ್ರಿಂದ ಈಸಿ ಆಗ್ತೈತಿ. ಅಷ್ಟಲ್ದೆ ಇದ್ರಾಗ ಉದ್ದಿನ ವಡ ಮಾಡ್ಕೊತೇವೆ, ಅಗೇನ್ ಅದನ್ನು ಎಣ್ಣೆ ಕರಿಯೋದ್ರಿಂದ again it is unhealthy, no use, ತಿಂದು ಏನೂ ಉಪಯೋಗ ಇಲ್ಲ, ಹೌದಿಲ್ಲ? ಅದಕ್ಕೆ ಈ ಥರ ಮಾಡ್ಕೊಬೋದು. ಇದ್ರ ದೋಸೆನೂ ನೀವು ಮಾಡ್ಕೊಬೋದು, ಬೇಕಾದ್ರೆ ಲಡ್ಡುಗಳನ್ನೂ ನೀವು ಮಾಡ್ಕೊಬೋದು. ಅವು ಏನಾದರೂ ರೆಸಿಪಿ ನಿಮಗೆ ಬೇಕಾಗಿತ್ತಂದ್ರೆ ನನಗೆ ಕೆಳಗೆ ಕಮೆಂಟ್ದಾಗ ಲಡ್ಡು ರೆಸಿಪಿ, ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ರೆಸಿಪಿ ಅಂತ ಹೇಳ್ರಿ. ನಾನು ನಿಮಗೆ ಡೆಫಿನೆಟ್ಲಿ ಆ ಎಲ್ಲ ರೆಸಿಪಿನೂ ಶೇರ್ ಮಾಡ್ತೀನಿ. ಮತ್ತು ಇದು ಪಾರ್ಶ್ವವಾಯು ನರ ದೌರ್ಬಲ್ಯ ಯಾರಿಗಿರ್ತೈತಲ್ಲ ಅದನ್ನು ಟ್ರೀಟ್ಮೆಂಟ್ಗಾಗಿ ಇದನ್ನು ಆಯುರ್ವೇದಿಕ್ದಾಗ ಬಳಸ್ತಾರೋ. ಇದು ಭಾಳ ಒಳ್ಳೇದಂತ ಹೇಳಿ ಹುಯಿ ಅಂತ ಹೇಳಿ ದಿನನೂ ತಿನ್ನೋಕ್ಕಾಗೋದಿಲ್ಲ, ವಾರಕ್ಕೆ ಒಂದು ಸತಿ ತಿಂದ್ರೆ ಇನಫ್, because ಅಷ್ಟು ಪ್ರೋಟೀನ್ ಇರ್ತೈತಿ. ಅತಿ ಆದ್ರೂ ವಿಷ ಅಂತಾರಲ್ಲ ಹಂಗೆ. ನೀವು ಕರಿ ಉದ್ದಿನ ಬ್ಯಾಳೆ ಒಳಗೆ ಏನೇನು ರೆಸಿಪಿ ಮಾಡ್ತೀರಿ ಅನ್ನೋದನ್ನು ನನಗೆ ತಿಳಿಸ್ರಿ. ನಾನು ಅದನ್ನು ಎಣ್ಣೆ ಇಲ್ಲದೆ ಹೆಂಗೆ ಮಾಡೋದು ಅನ್ನೋದು ನನ್ನ ವೀಡಿಯೋ ಮುಖಾಂತರ ನಿಮಗೆ ತಿಳಿಸ್ತೀನಿ. I hope ಈ ರೆಸಿಪಿ ಭಾಳ ನಿಮಗೆ ಯೂಸ್ಫುಲ್ ಇತ್ತು ಅಂತ ಅನ್ಕೊತೀನಿ. ಹೊಸ ರೆಸಿಪಿ ಶೇರ್ ಮಾಡೇನಂತೂ ಅನ್ಕೊತೀನಿ. ಸೊ ಯಾರಿಗೆಲ್ಲ ಇಷ್ಟ ಆಯ್ತು ಒಂದು ಲೈಕ್, ಒಂದು ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿರಿ. ನಾಳೆ ಮತ್ತೊಂದು ಹೊಸ ಇಂಗ್ರೀಡಿಯೆಂಟ್ ಅದ್ರ ಬೆನಿಫಿಟ್ಸೊಂದಿಗೆ ಮೀಟ್ ಆಗ್ತೀನಿ. ಬಾಯ್.